ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಏನಾದರೂ ಸಪ್ತಮದಲ್ಲಿದ್ದರೆ ಯಾವುದೆಲ್ಲ ಫಲ ಸಿಗ್ತದೆ ನೋಡೋಣ. ಅಂದರೆ ಎರಡನೆಯ ಮನೆ ಅಧಿಪತಿ ಸೆಕೆಂಡ್ ಲಾರ್ಡ್ ಏನಾದರೂ ಎಲ್ಲಿ ಏಳನೇ ಮನೇಲಿದ್ದರೆ ಏನೆಲ್ಲ ಒಂದು ಫಲ ಕೊಡ್ತಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಧನಭಾವ ಅಂತ ಹೇಳಿದ್ರೆ ಅದು ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮದು ಕುಟುಂಬ ಸ್ಥಾನ, ನಿಮ್ಮ ಹಣ ಸ್ಥಾನ, ಹಣದ ಬಗ್ಗೆ, ನಿಮ್ಮ ಮಾತು ಇದರ ಬಗ್ಗೆ ಸೂಚಿಸ್ತದೆ. ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಮದುವೆ ಬಗ್ಗೆ, ನಿಮ್ಮ ಸಾರ್ವಜನಿಕ ಜೀವನ, ನಿಮ್ಮ ಬಿಸ್ನೆಸ್ಸು ಇದರ ವಿಷಯದಲ್ಲಿ ನೋಡ್ಬೋದು. ಇಲ್ಲಿ ಎರಡನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಯಲ್ಲಿದ್ದಾಗ, ಏಳನೇ ಮನೆಗೆ ಬಂದಾಗ ಕೊಡುವಂಥ ಫಲಗಳಂತ ಹೇಳಿದ್ರೆ, ಮೊದಲನೇದಾಗಿ ಇವರಿಗೆ ಸಂಗಾತಿಯ ಕಡೆಯಿಂದ ಹಣ ಲಾಭ ಆಗ್ಬೋದು ಹೆಚ್ಚಾಗಿ. ಇವರ ಲೈಫ್ ಪಾರ್ಟ್ನರಿಂದ, ಇವರ ಸಂಗಾತಿಯ ಕಡೆಯಿಂದ ಇವರಿಗೆ ಧನ ಲಾಭ ಆಗ್ಬೋದು. ಇವರ ಮದುವೆ ಆದಮೇಲೆ ಇವರ ಸಂಗಾತಿಯ ಕಡೆಯಿಂದ ತುಂಬ ಒಂದು ಲಾಭ ಆಗ್ಬೋದು, ಹಣ ಲಾಭ ಆಗ್ಬೋದು, ಸಿಕ್ಕಾಪಟ್ಟೆ ಹಣ ಸಿಗ್ತದೆ ಇವರಿಗೆ ಸಂಗಾತಿಯ ಕಡೆಯಿಂದ. ಇವರ ಗಂಡ ಅಥವಾ ಹೆಂಡತಿ ಕಡೆಯಿಂದ ತುಂಬ ಒಂದು ಲಾಭ ಸಿಗ್ತದೆ. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ಇದು ಲಗ್ನ ಆದರೆ ಎರಡನೇ ಮನೆ ಅಧಿಪತಿ ಆಗ್ತಾರೆ, ಗುರು ಆಗ್ತಾರೆ. ಗುರು ಏಳನೇ ಮನೆ ಬರಬೇಕು. ಏಳನೇ ಮನೆ ಅಂತ ಹೇಳಿದ್ರೆ 1 2 3 4 5 6 7, ಇಲ್ಲಿ ಗುರು ಬರ್ತಾನೆ. ಎರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದಾಗ ನಿಮ್ಮ ಸಂಗಾತಿಯ ಕಡೆಯಿಂದ ತುಂಬ ಒಂದು ಲಾಭ ಆಗ್ತದೆ, ಹಣ ಲಾಭ ಆಗ್ತದೆ ಸಂಗಾತಿ ಕಡೆಯಿಂದ. ಮತ್ತು ನಿಮಗೆ ನಿಮ್ಮ ಸೋಷಿಯಲ್ ನೆಟ್ವರ್ಕಿಂದ, ಸೋಷಿಯಲ್ ಕಡೆಯಿಂದ ನಿಮಗೆ ಸಮಾಜದ ಕಡೆಯಿಂದ ತುಂಬ ಒಂದು ಹಣ ಲಾಭ ಆಗ್ಬೋದು. ಮತ್ತು ನಿಮ್ಮ ಒಂದು ಮಾತಿನ ಮೂಲಕ ಕೂಡ ಹಣ ಮಾಡಬಹುದು. ಮತ್ತು ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ ಇವ್ರದ್ದು. ತುಂಬ ಒಂದು ಭಾಷಣ ಮಾಡುವಂಥ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ಇವರ ಮಾತನ್ನು ಜನರು ಗಮನ ಕೊಟ್ಟು ಕೇಳ್ತಾರೆ. ಎರಡನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಗೆ ಹೋದಾಗ ಇವರ ಮಾತನ್ನು ಜನ ಗಮನ ಇಟ್ಟು ಕೇಳ್ತಾರೆ. ಅಂದರೆ ಇವರ ಮಾತಿಗೆ ಅಷ್ಟೊಂದು ಪವರ್ಫುಲ್ ಇರ್ತದೆ. ಇವರ ಮಾತಿಗೆ ಜನರ ಮನಸ್ಸನ್ನು ಸೆಳೆಯುವಂಥ ಒಂದು ಸಾಮರ್ಥ್ಯ ಇರ್ತದೆ. ಮತ್ತು ಇವರಿಗೆ ಬಿಸ್ನೆಸ್ಸಲ್ಲಿ ತುಂಬ ಒಂದು ಲಾಭ ಆಗ್ತದೆ. ಇವರೇನಾದರೂ ಬಿಸ್ನೆಸ್ಗೆ ಕೈ ಹಾಕಿದರೆ ಸಿಕ್ಕಾಪಟ್ಟೆ ಲಾಭ ಮಾಡ್ತಾರೆ. ಯಾಕಂದರೆ ಇವರದ್ದು ಸಾರ್ವಜನಿಕ ವಲಯದಲ್ಲಿ ತುಂಬ ಚೆನ್ನಾಗಿರ್ತಾರೆ ಇವರು. ಆ ಕಾರಣ ಇವರಿಗೆ ಬಿಸ್ನೆಸ್ ತುಂಬ ಆಗಿ ಬರ್ತದೆ. ಯಾರ ಜಾತಕದಲ್ಲಿ ಎರಡನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಗೆ ಹೋದಾಗ ನೀವು ಮೊದಲು ಬಿಸ್ನೆಸ್ಗೆ ಕೈ ಹಾಕಿ. ಬಿಸ್ನೆಸ್ಗೆ ನೀವು ಕೈ ಹಾಕಿದರೆ ನಿಮಗೆ ತುಂಬ ಒಂದು ಲಾಭ ಸಿಗ್ತದೆ. ಇದಂತೂ 100ಕ್ಕೆ 100%. ಆಮೇಲೆ ಎರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಹೋದಾಗ ನಿಮ್ಮ ಸಂಗಾತಿಯ ಜೊತೆ ನೀವು ಬಿಸ್ನೆಸ್ ಮಾಡಿದರೆ, ನಿಮ್ಮ ಸಂಗಾತಿ ಜೊತೆ ನೀವು ಕೂಡಿಕೊಂಡು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಿದರೆ ಕೂಡ ಒಳ್ಳೆಯ ಒಂದು ಸಫಲ ಸಿಗ್ತದೆ. ಮತ್ತು ನೀವು ಏನಾದರೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿದರೆ, ಯಾರ ಜೊತೆ ಕೂಡ ಪಾರ್ಟ್ನರ್ಶಿಪ್ ಆಗಿ ಬಿಸ್ನೆಸ್ ಮಾಡಿದರೆ ನಿಮ್ಗೆ ಅದರಲ್ಲೂ ಕೂಡ ತುಂಬ ಸಕ್ಸಸ್ ಸಿಗ್ತದೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಎರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಹೋದಾಗ. ಮತ್ತು ನಿಮ್ಮ ಮಾತು ತುಂಬ ಚೆನ್ನಾಗಿರ್ತದೆ. ನಿಮ್ಮ ಸಂಗಾತಿಯ ಮಾತು ಕೂಡ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಸಂಗಾತಿ ಕೂಡ ಒಂದು ಒಳ್ಳೆಯ ಮಾತಿನ ಕೌಶಲ್ಯವನ್ನು ಹೊಂದಿರ್ತಾರೆ. ಎರಡನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಗೆ ಹೋದಾಗ ನಿಮ್ಮ ಸಂಗಾತಿಯ ಒಂದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಸಂಗಾತಿಗೆ ಕೂಡ ಒಂದು ಬಿಸ್ನೆಸ್ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ.
ಈ ಥರ ಹೇಳ್ಬೋದು. ಮತ್ತು ನಿಮಗೆ ಸ್ಥಿರಾಸ್ತಿ ಸಿಗುವಂಥ ಚಾನ್ಸ್ ಇರ್ತದೆ. ಎರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಹೋದಾಗ ಸ್ಥಿರಾಸ್ತಿ ಅಂದರೆ ತಂದೆ ಕಡೆಯಿಂದ ಅಥವಾ ನಿಮ್ಮ ಮನೆ ಕಡೆಯಿಂದ ಆಸ್ತಿ ಸಿಗುವಂಥ ಸಾಧ್ಯತೆ ತುಂಬ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ನಿಮ್ಮ ಮನೆಯ ನಿಮ್ಮ ಒಂದು ಎರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಹೋದಾಗ ನಿಮ್ಮ ಮನೆಯವರು ತುಂಬ ಬಿಸ್ನೆಸ್ ಮೈಂಡ್ ಆಗಿರ್ತಾರೆ. ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಬಿಸ್ನೆಸ್ ಮೈಂಡ್, ವ್ಯಾವಹಾರಿಕ ಜ್ಞಾನವನ್ನು ತುಂಬ ಚೆನ್ನಾಗಿ ಹೊಂದಿರ್ತದೆ. ಮತ್ತು ನೀವು ನಿಮ್ಮ ಮನೆಯವರ ಜೊತೆ ಕೂಡ ನೀವು ಬಿಸ್ನೆಸ್ ಮಾಡ್ಬೋದು. ಮನೆಯವರ ಜೊತೆ ಸೇರಿಕೊಂಡು ಕೂಡ ಬಿಸ್ನೆಸ್ ತುಂಬ ಚೆನ್ನಾಗಿ ಮಾಡ್ಬೋದು. ಮತ್ತು ಎರಡನೇ ಮನೆ ಅಧಿಪತಿ ಏಳನೇ ಮನೆಗೆ ಹೋದಾಗ ನಿಮ್ಮ ಒಂದು ಕುಟುಂಬದವರು ಕೂಡ, ನಿಮ್ಮ ಫ್ಯಾಮಿಲಿಯವರು ಕೂಡ ಸಾಮಾಜಿಕವಾಗಿ ತುಂಬ ಚೆನ್ನಾಗಿರ್ತಾರೆ ಮತ್ತು ಸಮಾಜದಲ್ಲಿ ತುಂಬ ಚೆನ್ನಾಗಿರ್ತಾರೆ. ನಿಮ್ಮ ಮನೆಯವರ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಕೂಡ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಮನೆಯವರ ಜೊತೆ ಕೂಡ ಕೂಡಿಕೊಂಡು ನೀವು ಕೂಡ ಏನಾದರೂ ಬಿಸ್ನೆಸ್ ಕೂಡ ಮಾಡ್ಬೋದು. ಎರಡನೇ ಮನೆ ಅಧಿಪತಿ ಏನಾದರೂ ಏಳನೇ ಮನೆಗೆ ಹೋದಾಗ ಇದು ಎರಡನೇ ಮನೆ ಅಧಿಪತಿ.